ಮನೇಲಿ ಆ, ನಮ್ಮ ಅಮ್ಮರು ಸುರ್ಪುರ್ನಿಂದ ಕಾರ್ ಸರ್ವಿಸಿಂಗ್ ಬಂದಿರ್ತಾರ ಕಲಬುರಗಿ ಜಿಲ್ಲೆಗೆ. ಹುಂಡೈ ಕಾರ್ ತಗೊಂಡು ಅವರು ಫೋನ್ ಮಾಡಿದ್ರು ನನಗ, ಬಂದಿನಪ್ಪ ಗುಲ್ಬರ್ಗ ಬರ್ತೇನೆ. ಇಲ್ಲ ಮಾಮ, ಸ್ವಲ್ಪ ಕೆಲಸ ಶಾಪರ್ನಾಗ ಮನೆ ಕೆಲಸ, ಮನೆ ಕಟ್ಸ್ಕೊತೀನಿ ಸರ್, ಮನೆ ಕೆಲಸ ನಡೆದ, ಊಟಕ್ಕೆ ನೀವೇ ಹಿಂಗೆ ಬರ್ರಿ, ಊಟ ಮಾಡ್ಕೊಂಡು ಹೋಗ್ತಂತಾರ. ಊಟಕ್ಕೆ ಬಂದ್ರು ಸರ್ ಅವ್ರು. ಬಂಕೂರ್ ಅಂತ ಶಾಬಾದ್ನಿಂದ ಮೂರ್ ಕಿಲೋಮೀಟರ್ ಬಂಕೂರ್ ಸರ್, ಬಂಕೂರ್ ಗ್ರಾಮ, ಐನಾಪುರ್ ದಾಬಾನ್ ಸರ್. ಅಲ್ಲಿ ಊಟಕ್ಕೆ ಹೋಗಿದ್ದೆ ಸರ್. ನಾನು ಒಂದ್ ನಾಲ್ಕೈದು ಹುಡುಗರು ಇದ್ರು ಸರ್. ನಮ್ ಡ್ರೈವರ್ ಇದ್ರು ಶಾರೂಖ್ ಅಂತ, ಮತ್ತ ನಮ್ಮ ಮಾಮರು ಅವ್ರ ಫ್ರೆಂಡ್ಗಳು ಎಲ್ಲ ಇದ್ರು ಸರ್. ನಾನ್ ವೆಜ್ ಊಟ ಮಾಡ್ಲಿತ್ತಿದ್ದೆ ಸರ್. ಅಲ್ಲಿ ಐನಾಪುರ ದಾಬಾದಾಗ ಒಂದ್ ಒನ್ ಅವರ್ ಆಗಿತ್ತು ಸರ್ ನಾನು ಕುಂತು ಕುಂತೆ ಸರ್. ಅಚಾನಕ್ ಒಂದ್ ಬೊಲೆರೋ ಗಾಡಿ ಬಂದ್ ನಿಂತು ಸರ್ ಅಲ್ಲಿ. ಬಂದು ಇಲ್ಲ ಸರ್, ಒಂದ್ ಫೈವ್ ಮಿನಿಟ್ಸ್ ನಾ ಬಂದ್ ಒಂದು ಒಂದ್ ಅವರಿಗೆ ಬಂದ್ರಿ ಸರ್ ಅವರು.
ಆ ಮೊದ್ಲೇ ಬಂದ್ ನಿಂತಿತ್ತು?
ಬಂದ್ಮೇಲೆ ಅಚಾನಕ್ ಸೀದಾ ಅವರು ನನ್ ಮ್ಯಾಗ ಒಂದು ಏಳ್ ಎಂಟು ಜನ ಬಂದು ಅಟ್ಯಾಕ್ ಮಾಡಿದ್ರು ಸರ್. ಅಪರಿಚಿತ ವ್ಯಕ್ತಿಗಳು. ನಾನು ಫಸ್ಟ್ ಏಡ್ ಸರ್, ಮುಖ ನೋಡಿದ್ರೆ ಫೋನ್ ಹಿಡಿತೀನಿ ಸರ್. ಬಂದು ಏ ನಿಮ್ಗೆ ಮುಗಿತಿಲ್ಲ ಕತಿ ಇವತ್ತು, ಐದ್ ಸತ್ತೀನಿ ಅಂತ ಬೈದ್ ಕೇಸಿ ನನಗ ಅಟ್ಯಾಕ್ ಮಾಡಿದ್ರು ಸರ್. ಕೊಡ್ಲಿ ಮತ್ತು ಕಂಟ್ರಿ ಪಿಸ್ತೂಲ್ ಇತ್ತು ಸರ್ ಅವ್ರಲ್ಲಿ. ಒಂದ್ ರೌಂಡ್ ಬಿ ಫೈರ್ ಮಾಡಿದ್ರು ಸರ್ ಅದು.
ನಿಮ್ಗೆ ಹತ್ತಿಲ್ಲ?
ಆ ಆ ಗುಂಡ್ ತೆಗಿಲ್ಲ ಸರ್. ನಾನು ಸೈಡ್ ಮ್ಯಾಗ ಹೋಯ್ತ್ರಿ ಸರ್, ನಾವು ತಪ್ಪಿಸ್ಕೊಂಡೆ ಸರ್. ಮತ್ತ ನಾನು ಕೊಡ್ಲಿ ತಗೊಂಡು ಬೆನ್ ತೆಗ್ದಿರ್ ಸರ್. ನಾ ಒಳಗ್ ಹೋದೆ ಸರ್. ಮತ್ತ ಒಳಗ್ ಹೋಗ್ಬೇಕಾದ್ರೆ ನಾ ಪೊಲೀಸರ ವೆಹಿಕಲ್ ನೋಡಿದೆ ಸರ್. ಅಲ್ಲಿ ನಮ್ ಡಾಬಾ ಹೊರಗಡೆ ಎಂಟ್ರೆನ್ಸ್ ಹೈವೇ ಪೆಟ್ರೋಲಿಯಂ ಕಾರ್ ನಿಂತಿ ಸರ್. ಪೊಲೀಸರು ಕಂಡ್ರು ನಂಗ. ಅಲ್ಲಿ ಹೋದ್ರ ಮತ್ತ ನಂಗ ಅಟ್ಯಾಕ್ ಮಾಡ ಹೊಡಿತಾರ, ಸಾಯಿಸ್ತಾರ. ನಾವು ರಿಟರ್ನ್ ಬಂದೆ ಸರ್ ದಬ್ಸ್ಕೇಸಿ. ಬರ್ಬೇಕಾದ್ರ ನಾನ್ ಕಾಲ್ ಸ್ಲಿಪ್ ಆಗಿ ಬಿದ್ದೆ ಸರ್. ನಾ ನನ್ ಜೊತೆ ಅವರು ಇಬ್ರು ಬಿದ್ದರು ಸರ್. ಬಿದ್ಮೇಲೆ ನಾವು ಕೊಡ್ಲಿ ತಗೋ ಸರ್ ಒಬ್ಬನ ಕೈಯಾಗ ಕೊಡ್ಲಿ ತಗೋ ನನ್ ತಲೆ ಹೊಡ್ದನ್ ಸರ್. ಮತ್ತ ಹಂಗೆ ಹೊಡ್ಲಿತ್ರ ಸರ್, ಬೆನ್ನಿಗೆಲ್ಲ ಹೊಡೆದ್ರು ಸರ್. ಹಂಗೆ ಕೈ ಆಡ್ತಂದಿನಿ ಸರ್. ನಾನು ಹಂಗೆ ಅವ್ರಿಗೆ ದಬ್ಸ್ಕೊತ ಹೋದೆ ಸರ್. ಹೋಗೇಸಿ ಹೈವೇ ಪೆಟ್ರೋಲಿಯಂ ಕಾರ್ನ್ಯಾಗ ಪೊಲೀಸ್ ವೆಹಿಕಲ್ನಾಗ ಕುಂತೆ ಸರ್. ನಾವ್ ಹೋಗಿ ಪೊಲೀಸರ ಮ್ಯಾಗೆ ಸ್ವಲ್ಪ ಇದು ಮಾಡಕ್ ಬಂದ್ರು ಸರ್. ಪೊಲೀಸರು ವೆಹಿಕಲ್ ಎಲ್ಲಾ ಗ್ಲಾಸ್ ಹೊಡೆದ್ರು ಸರ್ ನನ್ಗ. ನೀವು ಒಳಗ್ ಹೋಗ್ ಕುಂತ ನೀವು ಹೆಂಗ್ರ ಮಾಡಿ ಸಾಯಿಸ್ಬೇಕಂತ. ನಾ ಪೊಲೀಸ್ ಡ್ರೈವಿಂಗ್ ಸೀಟ್ ಅಲ್ಲಿ ಪೊಲೀಸರು ಇರ್ಲಿಲ್ಲ ಸರ್, ಕೆಳಗಡೆ ನಿಂತಿರೋ ಸರ್ ಅವ್ರು. ಅವ್ರಿಗೆ ಅದೇ ದಬ್ಲತ್ತಿರು ಸರ್ ಅವರು ಪೊಲೀಸರು. ಆ ನಾ ಏನ್ ಮಾಡ್ದೆ ಸರ್, ಡ್ರೈವಿಂಗ್ ಸೀಟ್ ಮ್ಯಾಗ ಕುಂತೆ, ಕೀ ಇತ್ರಿ ಸರ್ ಅಲ್ಲೇ. ಅದೇ ಪೊಲೀಸರು ವೆಹಿಕಲ್ ತಗೊಂಡೆ ಕೀ ಆನ್ ಮಾಡ್ಕೊಂಡ್ ಹೋಗ್ಬಿಟ್ಟೆ ಸರ್.
ಹ್ಮ್. ನೀವೇ ಡ್ರೈವ್ ಮಾಡ್ಕೊಂಡು ಹೋದ್ರಿ?
ನಾನೇ ಡ್ರೈವಿಂಗ್ ಸ್ವಂತ ಡ್ರೈವಿಂಗ್ ಮಾಡ್ಕೊಂಡೆ. ಕೈ ಪೆಟ್ಟಾಗಿ ಸರ್. ಅಂದ್ರ ಸ್ವಲ್ಪ ಬ್ಲಡಿಂಗ್ ಅಲತ್ತಿ ಸರ್. ಅಂದ್ರು ನಾ ಮೂವ್ ಆದೆ ಸರ್. ಮತ್ತೆ ಹೋಗೋ ಸಲಕ ನಾ ಮೂವ್ ಆದೆ ಸರ್. ಆ, ಅಂದ್ರು ಹಿಂದ್ ಬಂದ್ ಫಾಲೋ ಒಂದ್ ಎರಡ್ ನೂರು ಮುನ್ನೂರ್ ಮೀಟರ್ ಹೋಗಿನ್ ಸರ್. ಬಂದ್ರು ಬೊಲೆರೋ ತಗೊಂಡು ಬಂದು ತಳದ್ರು ಸರ್ ನಮ್ ಗಾಡಿಗೆ. ನಾನ್ ಮತ್ತೆ ಗಾಡಿ ಸ್ಪೀಡ್ ಮಾಡ್ದೆ ಸರ್. ಆ ಗಾಡಿ ಹಿಂದಕ್ಕೆ ಸರ್, ಆ ಗಾಡಿ ತಂದು ಒತ್ತದ್ರು ಸರ್. ಟ್ರೈ ಮಾಡಿದ್ರು ಮತ್ತೆ ಅಲ್ಲಿ ಅಟ್ಯಾಕ್ ಮಾಡ್ಬೇಕಂತ. ನಾ ಸ್ವಲ್ಪ ಹೈ ಸ್ಪೀಡ್ ಮಾಡ್ದೆ ಸರ್. ಗಾಡಿ ಸ್ಪೀಡ್ ಮಾಡಿ ಹೋಗ್ಬಿಟ್ಟೆ ಸರ್ ನಾ ಅಲ್ಲಿಂದ.
ಇದು ಇದು
ಹಾ ಸರ್, ಹಳೆ ಸ್ವಲ್ಪ ದ್ವೇಷ ಸರ್ ಅಲ್ಲೇ ಬಂದಾಗ.
ಹ್ಮ್.
ಆ ಅಂಜಲಿ ಗಿರೀಶ್ ಕಂಬನವ್ರು ಅಂತ ಅವ್ರ ಗಿರೀಶ್ ಅವ್ರದ್ದು ಕೊಲೆಯಾಗಿ ಸರ್. ಸತೀಶ್ ಗಿರೀಶ್ ಅಂತ ಅವ್ರ ಕೇಸಿನಾಗ ನಾನು ಒಂದು ಆರೋಪಿ ಹೋಗಿದ್ದೆ ಸರ್. ಆರೋಪಿ ಹೋಗಿ ನಾನು ಜೈಲಲ್ಲಿದ್ದೆ ಸರ್. ಬಂದಿನ ಅದೇ ಅವರು ಹಳೆ ದೇಶನಾಗ ಇವರೇ ಮಾಡ್ತಾರ ಇವರೇ ಅಂತ ಅದು ನ್ಯಾಯಾಲಯ ಎಲ್ಲ ತೀರ್ಪು ಮಾಡಿದೆ ಸರ್. ಒಂದು ಕೇಸ್ ಮುಗಿದಿದೆ, ಎರಡು ಕೇಸ್ ಎರಡು ಕೇಸ್ ಮುಗಿದಿದೆ ಸರ್. ಇಲ್ಲ ಸರ್, ಎಲ್ಲ ಅವ್ರು ಬಂದ್ರದ ನಮ್ ಮ್ಯಾಗ ಸ್ವಲ್ಪ ಸಿಟ್ಟು ಸರ್ ನನ್ ಮೇಲೆ. ನಮ್ ಸೋದರ ಇದಾರೆ ವಿಜಯ್ ಕುಮಾರ್ ಹಳ್ಳಿ ಅಂತ. ಅವಾಗ ಅವ್ರಿಗೆ ಸಿಟ್ಟು ಸರ್, ಇವರೇ ಮಾಡ್ರ ಅದು. ಕೋರ್ಟ್ನಾಗೆಲ್ಲ ಕೇಸ್ ಮುಗಿದ ಸರ್. ಕೇಸ್ ಅವ್ರದ್ದೇನಿಲ್ಲ ಸರ್, ಅವರೇ ನಮ್ಮ ಮ್ಯಾಗ ಬಹಳ ಅತ್ಯಾಚಾರ, ದಬ್ಬಳಕೆ. ನಮ್ ಮನಿ ಕಳ್ಸತ್ತ ಮನಿ ನಿರ್ಸೋದು, ಮನಿ ತಕ ಬರೋದನ್ನ ಆಯ್ತು. ನಾವ್ ಸಮಾಧಾನ ಸರ್, ಅವರಲ್ಲೇ ಅವ್ರ ಕಾಕರ ತರನೇ ದುಡ್ದಿವಿ ನಾವೆಲ್ಲ. ಆ ನನಗೂ ವಿಜಯ್ ಕುಮಾರ್ ಹಳ್ಳಿ ಅವ್ರಿಗೆ ಬಹಳ ಮೆಂಟಲಿ ಟಾರ್ಚರ್ ಇತ್ತು ಸರ್. ಅದ್ರ ಸಂಬಂಧ ಇನ್ಸಿಡೆಂಟ್ ಆಗಿ ಸರ್, ಜೈಲಿಗೆ ಹೋದ್ವಿ, ಬಂದ್ವಿ, ಹೊರಗಿದ್ವಿ. ನಾವು ಸಮಾಧಾನ ಇದ್ವಿ ಸರ್. ಸಮಾಧಾನ ಎಲ್ರು ಜನ ಜೊತೆ. ನಿನ್ನೆ ಇದ್ರಿ ಸರ್, ಅವ ಶುಭಾಮ ಅಭಿ ಇದ್ರು ಸರ್ ಅದ್ರಾಗ. ಅಭಿಷೇಕ್ ದೊಡ್ಡಮನಿ, ಶುಭಮ್ ದೊಡ್ಡಮನಿ.
ಅವ್ರೇ?
ಅವರು ಕೊಲೆ ಆಗಿದ್ರಲ್ಲ ಸರ್ ಲಾಸ್ಟ್ ಟೈಮ್, ಗಿರೀಶ್ ಅವ್ರ ಅಕ್ಕನ ಮಕ್ಕಳು ಸರ್ ಅವ್ರು. ಅವ್ರ ಯಾವಾಗ್ಲೂ ಸರ್ ನಾವು ಕೋರ್ಟ್ ಬಂದಾಗ ಅದು ಬಂದಾಗ ಪ್ಲಾನ್ ಮಾಡ್ತಾನೆ ಇರ್ತಾರ ಸರ್. ಮತ್ತು ಇದ್ರಾಗ ಮೇನ್ ಅಂದ್ರೆ ಸರ್, ಇದೆಲ್ಲ ಇದಕ್ಕೆ ಕಾರಣ, ಮೇನ್ ಮೂಲ ಕಾರಣ ಅಂದ್ರೆ ಇದಕ್ಕೆಲ್ಲ ಬ್ಯಾಕ್ ಬೋನ್ ಅಂದ್ರೆ ಅಂಜಲಿ ರೀ. ಗಿರೀಶ್ ಅವರ ಧರ್ಮಪತ್ನಿ ಅಂಜಲಿ ಕಂಬನವರು, ಗಿ- ಅಂಜಲಿ ಗಿರೀಶ್ ಕಂಬನವ್ರು. ಅವ ಆಕಿನೇ ಸರ್ ಸುಪಾರಿ ಬಾಗಲಕೋಟೆ ಕಡೆ ಆ ಸುಪಾರಿ ಕೊಡ್ಬೇಕು, ಒಟ್ನಾಗ ಇವ್ರಿಗೆ ಹೊಡಸ್ಬೇಕು, ರಿವೆಂಜ್ ತಗೋಬೇಕು ಅಂತ.
ಕಲಬುರಗಿ ಜಿಲ್ಲೆಯ ಶಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬಂಕೂರ್ ಕ್ರಾಸ್ ಹತ್ತಿರ ನಿನ್ನೆ ಒಂದು ಆ, ಘಟನೆ ನಡೆದಿದೆ. ಆ ಘಟನೆ ದೂರಿನ ಆಧಾರ ಮೇಲೆ ನಾವು ಅಟೆಂಪ್ಟ್ ಮರ್ಡರ್ ಮತ್ತು ಆರ್ಮ್ಸ್ ಆಕ್ಟ್ ಕೇಸ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಆ ಪ್ರಕರಣ ಸಾರಾಂಶ ನೋಡಿದರೆ, ಅದು ಫಿರ್ಯಾದಾರರು ಬಂದು ಶಂಕರ್ ತಂದೆ ಸುಭಾಷ್ ಅಲ್ಲೋಳಿ ಅಂತ. ಇವರು ಆ, ಶಾಬಾದ್ ಟೌನ್ ವಾಸಿ ಇದ್ದಾನೆ. ಹ್ಮ್. ಇವರು ನಿನ್ನೆ ಅರೌಂಡ್ ಸಂಜೆ around six thirty to six fifty ಸಮಯದಲ್ಲಿ ಆ, ಬಂಕೂರ್ ಕ್ರಾಸ್ ಕಡೆ ಇರುವಂತಹ ಧಾಬಾದಲ್ಲಿ ಊಟ ಮಾ ಅವರು ಫ್ರೆಂಡ್ಸು ಮತ್ತು ಇತರರ ಜೊತೆ ಕೂಡಿಕೊಂಡು ಕೂತ್ಕೊಂಡು ಈ ಊಟ ಮಾಡುವ ಸಮಯದಲ್ಲಿ ಸಡನ್ ಆಗಿ ಒಂದು ಫೈವ್ ಟು ಸಿಕ್ಸ್ ಮೆಂಬರ್ಸ್ ಏನು ತಲವಾರು ಮತ್ತು ಆ, ಕುಡುಗೋಲು ಮತ್ತು ಪಿಸ್ತಲು ತಗೊಂಡು ಅವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಬಟ್ ಅಟ್ಯಾಕ್ ಮಾಡೋ ಸಮಯದಲ್ಲಿ ಅವ್ರಿಗೆ ಆ, ಹಲ್ಲೆ ಆಗಿದೆ. ತಲೆ ತಲೆ ಮೇಲೆ ಮತ್ತು ಭುಜದ ಮೇಲೆ ಇಂಜುರಿ ಆಗಿದೆ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ. ಆ ಸಮಯದಲ್ಲಿ ಅವರು ಅಲ್ಲಿ ಡಾಬಾ ಒಳಗಡೆ ತಪ್ಪಿಕೊಂಡು ಆಚೆ ಬಂದಿದ್ದಾರೆ. ಬಂದ ಸಮಯದಲ್ಲಿ ಅದೇ ಸಮಯಕ್ಕೆ ಅಲ್ಲಿ ಈ ತರ ಲೌಡ್ ಅಂದ್ರೆ ಹ್ಮ್, ಜನರು ಚೀರಾಡೋದು ನೋಡಿ ನಿಯರ್ ಬೈ ಇರುವಂತ ನಮ್ಮ ಹೈವೇ ಪೆಟ್ರೋಲ್ ಟೀಮ್ ವೆಹಿಕಲ್ ಬಂದಿದೆ ಅಲ್ಲಿಗೆ. ತಕ್ಷಣ ಅವರು ನಮ್ಮ ಪೊಲೀಸ್ ಅವರು ಬಂದ್ಬಿಟ್ಟು ಏನ್ ನಡೀತಾ ಇದೆ ಅಂತ ಚೆಕ್ ಮಾಡ್ತಿದ್ದಾಗ ಸಡನ್ ಆಗಿ ಒಬ್ಬ ವ್ಯಕ್ತಿ ಜೋರಾಗಿ ವೆಹಿಕಲ್ ಕಡೆ ಓಡೋಗಿ ಬಂದ್ರೆ, ಹಿಂದೆ ಎಲ್ಲ ತಲವಾರು ಇಟ್ಕೊಂಡು ಓಡೋಗಿ ಬರ್ತಿದ್ದಾಗ ನಮ್ಮವರ ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ರು. ಈ ಸಮಯದಲ್ಲಿ ಅವರು ಯಾರು ಶಂಕರಣ್ಣವರು ಇಮಿಡಿಯೇಟ್ ಆಗಿ ಗಾಡಿಯಲ್ಲಿ ಕೂತ್ಕೊಂಡು ಅವರು ಆ ಪ್ಯಾನಿಕ್ ಎಲ್ಲಿ ಅವ್ರಿಗೆ ಅಸಾಲ್ಟ್ ಮಾಡಿಸೋ ಉದ್ದೇಶದಿಂದ ಅಲ್ಲೇ ಗಾಡಿ ಅವರು ನಡ್ಸ್ಕೊಂಡು ಒಂದ್ ನಾಲ್ಕು ಕಿಲೋಮೀಟರ್ ಮುಂಚೆ ಹೋಗ್ಬಿಟ್ಟು ಮತ್ತೊಂದು ಕಡೆ ನಿಂತು ಅವರು ನಮ್ಮ ಪೊಲೀಸ್ ಅವ್ರಿಗೆ ಇಂಟಿಮೇಷನ್ ಕೊಟ್ಟು ಈ ತರ ನಡೆದಿದೆ ಅಂತ. ತಕ್ಷಣ ನಮ್ಮವ್ರು ಹೋಗ್ಬಿಟ್ಟು ವಾಹನವನ್ನು ಅಲ್ಲಿ ನಿಯಂತ್ರಣ ತಪ್ಪಿ ಸೈಡಿಗೆ ಹೋಗಿದೆ ಮತ್ತು ವಾಹನವನ್ನು ನಮ್ಮವರು ಸೆಕ್ಯೂರ್ ಮಾಡ್ಕೊಂಡಿದ್ರು. ತದನಂತರ ಈ ಶಂಕರಣ್ಣವರಿಗೆ ತಲೆ ಮೇಲೆ ಇಂಜುರಿ ಇತ್ತು. ತದನಂತರ ಅವರನ್ನು ಅಲ್ಲಿಂದ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಲಾಗಿದೆ. ಆಮೇಲೆ ನಮ್ದು ಎಲ್ಲ ಅಧಿಕಾರಿಗಳೆಲ್ಲ ಸ್ಪಾಟ್ ವಿಸಿಟ್ ಮಾಡಿ ಎಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಆ ಫಿರ್ಯಾದಾರರು ಕೊಟ್ಟಿರುವ ಹೇಳಿಕೆ ಮೇಲೆ ನಾವು ಶಹಾಬಾದ್ ಪೊಲೀಸ್ ಠಾಣೆಯಲ್ಲಿ ninety nine bar twenty twenty five attempt murder ಮತ್ತು ಆರ್ಮ್ಸ್ ಆಕ್ಟ್ ಕೇಸ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.